ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಸುಗ್ಗಿ ಹಬ್ಬ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ವೀಕ್ಷಕರೇ, ನಾನು ಇವತ್ತು ಸಂಕ್ರಾಂತಿ ಹಬ್ಬದ ದಿನದಂದು ಮಾಡ್ತಕ್ಕಂತಹ ಎಳ್ಳಿನ ಒಂದು ಸ್ವೀಟನ್ನು ನಿಮಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಬನ್ನಿ. ಈ ಒಂದು ಎಳ್ಳಿನ ಚಿಕ್ಕಿನ ಮಾಡಲಿಕ್ಕೆ ನಮಗೆ ಸ್ವಚ್ಛ ಮಾಡಿ ಇಟ್ಕೊಂಡಂತಹ ಒಂದು ಗ್ಲಾಸ್ನಷ್ಟು ಎಳ್ಳು ಬೇಕಾಗುತ್ತೆ. ನಂತರ ಅದಕ್ಕೆ ಸೇರಿಸಲಿಕ್ಕೆ ಒಂದು ಗ್ಲಾಸ್ನಷ್ಟು ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಹೋಗುತ್ತೆ ಬೆಲ್ಲ. ಹಾಗೆ ನೀರು, ಹಾಗೆ ಏಲಕ್ಕಿ ಪುಡಿ ಮತ್ತು ತುಪ್ಪ. ಇವಾಗ ನೋಡೋಣ ಬನ್ನಿ ವೀಕ್ಷಕರೇ, ಎಳ್ಳಿನ ಚಿಕ್ಕಿನ ಹೇಗೆ ಮಾಡೋದು ಅಂತ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಸ್ವಚ್ಛ ಮಾಡಿ ಇಟ್ಕೊಂಡಂತಹ ಎಳ್ಳನ್ನು ನಾವು ಗ್ಯಾಸಿನ ಫ್ಲೇಮನ್ನು ಮಂದ ಉರಿಯಲ್ಲಿ ಇಟ್ಕೊಂಡು ಹುರಿದುಕೊಳ್ಬೇಕಾಗತ್ತೆ. ಹೀಗೆ ಅದನ್ನು ಕೈ ಬಿಡದೆ ಕೈ ಆಡಿಸ್ತಾ ಅದನ್ನು ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಹೀಗೆ ನಾವು ಕೈ ಆಡಿಸ್ತಾ ಚೆನ್ನಾಗಿ ಹುರಿದಾಗ ನಂತರ ಅದು ಚಿಟಪಟ ಅಂತ ಸಿಡಿಯುತ್ತೆ. ಇವಾಗ ಸಿಡಿತಿದೆ ಅಲ್ವಾ, ಈ ರೀತಿಯಿಂದ ಚಿಟಪಟ ಅಂತ ಸಿಡಿತಾ ಇರುತ್ತೆ. ಹಾಗೇನೆ ಅದು ಉಬ್ಬಿ ಬರುತ್ತೆ. ಹೀಗೆ ಉಬ್ಬಿ ಬಂದಾಗ ಎಳ್ಳು ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ನೋಡ್ತಾ ಇದ್ದೀರಿ ಅಲ್ವಾ? ಸೊ ಚಿಟಪಟ ಸದ್ದು ಕೇಳಿಸ್ಬೇಕಾಗತ್ತೆ, ಹಾಗೆ ಅದು ಉಬ್ಬಿ ಬರುತ್ತೆ. ಇವಾಗ ಇದು ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಘಮ ಘಮ ಪರಿಮಳವನ್ನು ಇದು ಬೀರುತ್ತೆ. ಸೊ ಇವಾಗ ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ನಾವು ಒಂದು ಪ್ಲೇಟ್ಗೆ ಹಾಕಿಕೊಳ್ಳೋಣ. ನಂತರ ಒಂದು ಬಾಣಲೆಗೆ ನಾವು ಬೆಲ್ಲವನ್ನು ಹಾಕಿಕೊಂಡು ಬೆಲ್ಲ ಕರಗುವಷ್ಟು ಮಾತ್ರ ಒಂದಿಷ್ಟು ನೀರನ್ನು ಹಾಕಿಕೊಳ್ಬೇಕಾಗತ್ತೆ. ಅರ್ಧ ಗ್ಲಾಸ್ಗಿಂತ ಕೂಡ ಟೀ ಕಪ್ನಷ್ಟು ಅರ್ಧ ಗ್ಲಾಸ್ಗಿಂತ ಕಡಿಮೆ ನೀರನ್ನು ನಾವು ಹಾಕಿಕೊಳ್ಬೇಕಾಗತ್ತೆ. ಅದು ಬೆಲ್ಲ ಕರಗೋವರೆಗೂ ಮಾತ್ರ, ಬೆಲ್ಲ ಕರಗುವಷ್ಟು ಮಾತ್ರ ಹಾಕಿಕೊಂಡು ನಾವು ಆನವನ್ನು ತೆಗೆದುಕೊಳ್ಬೇಕಾಗತ್ತೆ. ಚೆನ್ನಾಗಿ ಕೈಯಾಡಿಸ್ತಾ ನಾವು ಬೆಲ್ಲವನ್ನು ಕರಗಿಸ್ಕೊಳ್ಬೇಕಾಗತ್ತೆ. ಇವಾಗ ಆನವ ಬಂದಿದೆ ಇಲ್ಲ ಅಂತ ನೋಡಬೇಕಾದ್ರೆ ನಾವು ಈ ರೀತಿಯಾಗಿ ನಮ್ಮ ಎರಡೂ ಬೆರಳುಗಳಿಂದ ಅದನ್ನು ನೋಡಿಕೊಳ್ಬೇಕಾಗತ್ತೆ. ಇನ್ನೂ ಇದು ಆನ ಬಂದಿಲ್ಲ. ಹೀಗೆ ಅದನ್ನು ಕೈ ಬಿಡದೆ ಕೈಯಾಡಿಸ್ತಾ ನೋಡಿಕೊಂಡು ಆ ಒಂದು ಚಮಚದಿಂದ ಆನವನ್ನು ತೆಗೆದುಕೊಂಡು ನಾವು ಎರಡೂ ಬೆರಳುಗಳ ಮಧ್ಯದಲ್ಲಿ ಹೀಗೆ, ಹೆದರುವ ಅವಶ್ಯಕತೆ ಇಲ್ಲ, ಆನ ಬಂದಿದೆ ಇಲ್ವೋ ಅಂತ ನೋಡಬೇಕಾದ್ರೆ ಹೀಗೆ ಒಂದೆಳೆ ಪಾಕ ಬಂದರೆ ಆನ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ನಾವು ಶೇಂಗಾ ಚಿಕ್ಕಿ, ಎಳ್ಳಿನ ಚಿಕ್ಕಿ ಹಾಗೆ ಉಂಡೆ ಆನವನ್ನು ಇದೇ ರೀತಿ ತೆಗೆದುಕೊಳ್ತೀವಿ. ಹೀಗೆ ಒಂದೆಳೆ ಪಾಕ ಬಂದ ನಂತರದಲ್ಲಿ ನಾವು ಉರಿಯನ್ನು ಆರಿಸಿಕೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ಪಾಕ ಬಂದಿದೆ. ಇವಾಗ ಸ್ವಲ್ಪ ಆನ ಏರಾಗಿದೆ, ತುಂಬ ಜೋರಾಗಿದೆ, ಉರಿ ಇಟ್ಟು ನಾವು ಅದನ್ನು ತುಂಬ ಏರಾಗಿ ಕಾಯಿಸ್ಕೊಂಡಿದ್ದೀವಿ ಅಂದರೆ ಸ್ವಲ್ಪ 2 ಹನಿಯಷ್ಟು ನೀರನ್ನು ಹಾಕಿಕೊಳ್ಬೇಕಾಗತ್ತೆ. ಆವಾಗ ಅದು ಸಮ ಆಗುತ್ತೆ. ಇವಾಗ ನಾನು ಏಲಕ್ಕಿ ಪುಡಿಯನ್ನು ಹಾಕಿಕೊಂಡಿದ್ದೀನಿ. ಏಲಕ್ಕಿ ಪುಡಿಯನ್ನು ಹಾಕಿಕೊಂಡ ನಂತರದಲ್ಲಿ ನಾನು ಹುರಿದು ಇಟ್ಕೊಂಡಂತಹ ಎಳ್ಳನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾವು ಹುರಿದು ಇಟ್ಕೊಂಡಂತಹ ಎಳ್ಳನ್ನು ಸೇರಿಸಿ ಈ ಚೆನ್ನಾಗಿ ಪಾಕದೊಂದಿಗೆ ಅದು ಮಿಕ್ಸ್ ಆಗೋ ಹಾಗೆ ನಾವು ಚಮಚದಿಂದ ಇದನ್ನು ಕೈಯಾಡಿಸ್ಬೇಕಾಗತ್ತೆ. ಚೆನ್ನಾಗಿ ಇದನ್ನು ಕೈಯಾಡಿಸ್ಕೊಂಡು ಆಣ ಮತ್ತು ಎಳ್ಳು ಸರಿಯಾಗಿ ಮಿಶ್ರಣ ಆಗಬೇಕಾಗತ್ತೆ.
ನಾನೇ ವಿಡಿಯೋ ಮಾಡ್ತಿರೋದ್ರಿಂದ ಈ ರೀತಿ ಆಗ್ತಿದೆ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೀತಿ ಎಲ್ಲ ಮಿಶ್ರಣ ಅದರಲ್ಲಿ ಸೇರಿದ ನಂತರದಲ್ಲಿ ಒಂದು ತಾಟಿಗೆ ನಾವು ಒಂದು ಪ್ಲೇಟ್ಗೆ ತುಪ್ಪವನ್ನು ಹಾಕಿಕೊಳ್ಬೇಕಾಗತ್ತೆ. ತುಪ್ಪವನ್ನು ಹಾಕಿಕೊಂಡು ಒಂದು ಚಮಚದಷ್ಟು ತುಪ್ಪವನ್ನು ಹಾಕಿಕೊಂಡು ಅದನ್ನು ತಾಟಿಗೆ ಸವರಿಕೊಳ್ಬೇಕಾಗತ್ತೆ. ಚೆನ್ನಾಗಿ ಸವರಿಕೊಂಡ ನಂತರದಲ್ಲಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಂತಹ ಈ ಮಿಶ್ರಣವನ್ನು ಅದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ಹಾಕಿದ ನಂತರದಲ್ಲಿ ಅದನ್ನು ನಾವು ಚೆನ್ನಾಗಿ ಹರಡಿಕೊಳ್ಬೇಕಾಗತ್ತೆ. ನಾವು ನಮ್ಮ ಅಂಗೈಗೆ ತುಪ್ಪವನ್ನು ಸವರಿಕೊಂಡು ಈ ರೀತಿ ಅಂಗೈಗೆ ತುಪ್ಪವನ್ನು ಸವರಿಕೊಂಡು ಇದನ್ನು ಚೆನ್ನಾಗಿ ಆ ಒಂದು ತಾಟಿನಲ್ಲಿ ಅಗಲವಾಗಿ ಹರಡಿಕೊಳ್ಬೇಕಾಗತ್ತೆ. ತಾಟಿನ ತುಂಬ ಇದನ್ನು ಚೆನ್ನಾಗಿ ಅಗಲವಾಗಿ ಒಂದೇ ಪ್ರಮಾಣದಲ್ಲಿ ಇದನ್ನು ನಾವು ಹರಡಿಕೊಳ್ಬೇಕಾಗತ್ತೆ. ಅಂದಾಗ ಚಿಕ್ಕಿ ಕಟ್ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಶೇಂಗಾ ಚಿಕ್ಕಿ ಮಾಡುವ ವಿಧಾನ ಕೂಡ ಇದೇ ರೀತಿಯಿಂದ ಇರುತ್ತೆ. ಇವಾಗ ನಾವು ತುಂಬ ಬಿಸಿ ಇರುತ್ತಲ್ವ, ಕೈಗೆ ಅದು ತಾಕತ್ತೆ. ಹಾಗಾಗಿ ತುಪ್ಪವನ್ನು ಸವರಿಕೊಂಡು ಈ ರೀತಿಯಾಗಿ ನಾವು ತಾಟಿನ ತುಂಬ ಹರಡಿಕೊಳ್ಬೇಕಾಗತ್ತೆ. ನಂತರ ಇದನ್ನು ಒಂದು 5-10 ನಿಮಿಷಗಳ ಕಾಲದವರೆಗೆ ಇದನ್ನು ಆರಲಿಕ್ಕೆ ಬಿಡಬೇಕಾಗತ್ತೆ. ಒಂದು 5 ನಿಮಿಷ ಅಥವಾ 10 ನಿಮಿಷಗಳ ಕಾಲದ ನಂತರ ಆರಿದ ನಂತರದಲ್ಲಿ ಈ ರೀತಿಯಾಗಿ ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದು ಇನ್ನೂ ಸ್ವಲ್ಪ ಆರಬೇಕಾಗಿದೆ. ಸೊ ಈಗ ತುಂಬ ಮೆದು ಇದೆ ಅಲ್ವಾ, ಇವಾಗ ಇದು ಆರಿದೆ. ನಂತರದಲ್ಲಿ ನಾವು ನಮಗೆ ಬೇಕಾದಂಥ ಆಕಾರದಲ್ಲಿ ಇದನ್ನು ನಾವು ಚಾಕುವಿನಿಂದ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಶಂಕರ ಪೋಳಿ ಡಿಸೈನಲ್ಲಿ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ ಹೇಗೆ ಬಂದಿದೆ ಅಂತ ಆತ್ಮೀಯ ವೀಕ್ಷಕರೇ. ಈ ರೀತಿಯಾಗಿ ನೀವು ಕೂಡ ಒಂದು ಸಲ ಮನೆಯಲ್ಲಿ ಈ ಒಂದು ಎಳ್ಳಿನ ಚಕ್ಕೆಯನ್ನು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಎಳ್ಳಿನ ಚಿಕ್ಕೆಯನ್ನು ತೆಗೆದುಕೊಂಡು ನಾವು ಸಂಕ್ರಾಂತಿ ಹಬ್ಬದಂದು ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತನಾಡೋಣ ಅಂತ ಹೇಳೋದು ಪ್ರತೀತಿ ಇದೆ ಅಲ್ವಾ. ನಾನು ನೈವೇದ್ಯಕ್ಕೆ ಮಾದಲಿ ಮತ್ತು ಎಳ್ಳಿನ ಚಿಕ್ಕೆ, ಬದನೆಕಾಯಿ ಪಲ್ಯ, ಅನ್ನವನ್ನು ನೈವೇದ್ಯಕ್ಕೆ ಮಾಡಿದ್ದೆ. ಈ ಎಲ್ಲ ಅಡುಗೆಯನ್ನು ಮಾಡಿಕೊಂಡು ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂತಹ ರೊಟ್ಟಿ, ಚಪಾತಿ, ಬದನೆಕಾಯಿ ಎಣ್ಗಾಯಿ, ಕಾಳು ಪಲ್ಯ, ಚಟ್ನಿ, ಮೊಸರು, ಹೀಗೆ ಎಲ್ಲ ಊಟದ ಒಂದು ವಿಶೇಷತೆಗಳನ್ನ ತೆಗೆದುಕೊಂಡು ಹೊಳೆ ಹಳ್ಳ ನದಿ ಸ್ನಾನಗಳಿಗೆ ತೆರಳೋದು ಸಂಪ್ರದಾಯ ಅಲ್ವಾ. ತುಂಬ ಜನ ಹೋಗ್ತಾರೆ. ನಾನು ಕೂಡ ಹೋಗಿರಲಿಲ್ಲ, ಏಕೆಂದರೆ ನಾನು ಬನಶಂಕರಿಗೆ ಹೋಗಿ ಬಂದಿದ್ದೆ, ಹಾಗಾಗಿ ಹೋಗಿರಲಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ಎಳ್ಳಿನ ಚಿಕ್ಕೆ ಬರುತ್ತೆ. ತುಂಬ ಚೆನ್ನಾಗಿ ಎಳ್ಳಿನ ಚಿಕ್ಕೆ ಬಂದಿದೆ. ನಾವು ಸಂಕ್ರಾಂತಿಯಲ್ಲಿ ಎಳ್ಳು ಮತ್ತು ಅರಿಶಿನ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಅಭ್ಯಂಗ ಸ್ನಾನ ಮಾಡೋದು ಉಂಟು ಅಲ್ವಾ. ನಾನು ಕೂಡ ಅಮ್ಮನಿಗೆ ಅಭ್ಯಂಗ ಸ್ನಾನವನ್ನು ಮಾಡಿಸಿದ್ದೆ. ಹಾಗೆಯೇ ಸಂಕ್ರಾಂತಿಯ ವಿಶೇಷ ಅಂತ ಈ ಒಂದು ಎಳ್ಳಿನ ಚಕ್ಕೆಯನ್ನು ಪ್ರಯತ್ನ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂತು. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಈ ಒಂದು ಎಳ್ಳಿನ ಚಿಕ್ಕೆ ಹೀಗೆ ಬಂದಿದೆ, ನೀವು ಕೂಡ ಟ್ರೈ ಮಾಡಿದರೆ ನಿಮಗೆ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಂಕ್ರಾಂತಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಎಲ್ಲಿ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಕೂಡ ಈ ಒಂದು ಎಳ್ಳಿನ ಚಿಕ್ಕೆಯನ್ನು ಮನೆಯಲ್ಲಿ ಟ್ರೈ ಮಾಡಿ. ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಮತ್ತೊಮ್ಮೆ ಸುಗ್ಗಿಯ ಹಬ್ಬ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತನಾಡುತ್ತಾ ಇರೋಣ. ಈ ಸುಗ್ಗಿ ಸಂಕ್ರಾಂತಿ ಹಬ್ಬ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯವನ್ನು ಕೊಡಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ಕೋತೀನಿ. ಧನ್ಯವಾದಗಳು ವೀಕ್ಷಕರೇ.